ಸ್ನೇಹಿತರೆ ಸ್ನೇಹಿತರೆ ನಮಸ್ಕಾರ. ನೋಡಿ, ಪ್ರಾಣಿಗಳ ಪ್ರಾಣಿಗಳಿಗೆ ಇರ್ತಕ್ಕಂಥ ನಿಯತ್ತು ಜನಕ್ಕೆ, ನಮ್ಮ ಜನಗಳಿಗಿಲ್ಲ. ಸೊ ಯಾಕೆ ಎಲ್ಲರನ್ನು ಪ್ರಾಣಿಗಳನ್ನ ಇಷ್ಟಪಡ್ತಾರೆ ಅಂತಂದರೆ, ಸೊ ಅದರ ಮುಗ್ಧ ಮನಸ್ಸು, ಅದರ ಪ್ರೀತಿ ಹಾಗೇ ಇರುತ್ತೆ. ಆಮೇಲೆ ಅದಕ್ಕೆ ಮಾಡಿರ್ತಕ್ಕಂಥ ಸಹಾಯ ಒಂದು ಸಾರಿ ಮಾಡಿದ್ರೆ ಸಾಕು, ಜೀವನ ಪೂರ್ತಿ ನೆನೆಸ್ಕೊಳತ್ತೆ. ಅದೇ ಮನುಷ್ಯನಿಗೆ ಮಾಡಿದ್ರೆ ಕ್ಷಣಮಾರ್ಧದಲ್ಲಿ ಮರ್ತೋಗ್ತಾನೆ. ಸೊ ಆದ್ದರಿಂದ ಪ್ರಾಣಿಗಳನ್ನ ಯಾಕೆ ಅತಿ ಹೆಚ್ಚು ಇಷ್ಟಪಡ್ತಾರೆ ಅನ್ನೋದಕ್ಕೆ ನನಗೆ ಈ ಹೊರಗಡೆ ಬಂದಾಗ ಒಬ್ಬರು ಊಟಕ್ಕೆ ಬಂದಿದ್ದರು. ಅದನ್ನು ಬಿಟ್ಬಿಟ್ಟು ಹೊರಗಡೆನೇ ಅವ್ರ ಬೈಕಲ್ಲಿ ಬೈಕ್ ಹತ್ರನೇ ಬಿಟ್ಬಿಟ್ಟು ಹೋಗಿದ್ರು. ಆದರೆ ಅದ್ರ ಬೈಕ್ ಮೇಲೆ ಕೂತ್ಕೊಂಡು ಅವ್ರ ಮಾಲೀಕರನ್ನೇ ಬರೋದನ್ನೇ ಕಾಯ್ತಾಯಿತ್ತು. ಅದ್ಭುತ, ಭಾಳ ಕ್ಯೂಟಾಗಿತ್ತು ಈ ಡಾಗು. ನೋಡಿದ್ರೆ ಎಷ್ಟು ಪ್ರೀತಿ ಇದೆ ಅಂತಂದರೆ ಪ್ರಾಣಿಗಳ ಮೇಲೆ. ನೋಡಿ, ನಾನು ಅದನ್ನು ನೋಡಿ ಸೆಲ್ಫಿ ಕೂಡ ತಕ್ಕೊಂಡೆ, ಅಷ್ಟು ಕ್ಯೂಟಾಗಿತ್ತು. ಬಟ್ ಸಾಕಬೇಕು, ಯಾಕೆ ಈ ಥರ ಪ್ರಾಣಿಗಳನ್ನ ಸಾಕಿದ್ರೇ ಮನುಷ್ಯರಿಗೆ ಒಂಥರ ಖುಷಿ. ಅದೇ ಬಂಧುಗಳು, ಸಂಬಂಧಿಕರು ಆದರೆ ಇದಕ್ಕಿಂತ ಕಡೆ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಸೊ ಆ ರೀತಿ ಈಗಿನ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ. ಆದರೆ ಮೂಕ ಪ್ರಾಣಿಗಳನ್ನು ನಾವು ಯಾವಾಗ ಬೇಕಿದ್ದರೂ ನಂಬೋದು. ಇದು ನನ್ನ ಸ್ವಂತ ಮನಸ್ಸಿನ ಮಾತು. Thank you.